ಹೆಣ್ಣು ಮಕ್ಕಳ ಮೇಲಿನ ಅ**ರ ಹಾಗೂ ಭ್ರಷ್ಟಾಚಾರ ನಿರ್ಮೂಲನೆಗಾಗಿ ಯುವತಿಯೊಬ್ಬರು ದೆಹಲಿಯವರೆಗೂ ಕಾಲ್ನಡಿಗೆ ಹಮ್ಮಿಕೊಂಡಿದ್ದಾಳೆ. ಹೌದು, ಮೂಲತಃ ರಾಯಚೂರು ಜಿಲ್ಲೆಯ ಲಿಂಗಸೂಗೂರು ತಾಲೂಕಿನ ಬೆಂಡೋಣಿ ಗ್ರಾಮದ ಮಂಜುಳಾ ದೆಹಲಿವರೆಗೂ ಕಾಲ್ನಡಿಗೆ ಪ್ರಯಾಣ ಬೆಳೆಸಿದ್ದಾಳೆ. ಇದೀಗ ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ನಾಲತವಾಡ ಪಟ್ಟಣದಲ್ಲಿ ವಾಸ್ತವ್ಯವನ್ನು ಹೂಡಿದ್ದಾಳೆ. ದೇಶದಲ್ಲಿ ಹೆಣ್ಣು ಮಕ್ಕಳ ಮೇಲಿನ ಅ**ರ ಹಾಗೂ ಭ್ರಷ್ಟಾಚಾರ ಸಂಪೂರ್ಣವಾಗಿ ನಿರ್ಮೂಲನೆ ಆಗಬೇಕು. ಅಲ್ಲದೆ ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಉತ್ತರ ಪ್ರದೇಶ ಸಿಎಂ ಯೋಗಿ ಆದಿತ್ಯನಾಥ್ ಮನಸ್ಸು ಮಾಡಿದ್ರೆ ಎಲ್ಲವೂ ಸಾಧ್ಯ ಆಗತ್ತೆ ಅಂತ ಕಾಲ್ನಡಿಗೆ ಹಮ್ಮಿಕೊಂಡಿರುವ ಮಂಜುಳಾ ಮನದಾಳದ ಮಾತನ್ನಾಡಿದ್ದಾರೆ.
ಮತ್ತೆ
ನನ್ನ ಹೆಸರು ಮಂಜುಳಾ ಅಂತ. ನಾನು ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕು ಬೆಂಡೋಣಿ ಗ್ರಾಮದಿಂದ ಬಂದಿರೋದು. ಭ್ರಷ್ಟಾಚಾರ ಮತ್ತು ಅತ್ಯಾಚಾರ ಹೆಚ್ಚಾಗಿರೋದ್ರಿಂದ ಅದನ್ನು ಮನವರಿಕೆ ಮಾಡೋ ಕಾರಣಕ್ಕಾಗಿ ಮತ್ತು ಮನವಿ ಪತ್ರವನ್ನು ಸಲ್ಲಿಸುವುದಕ್ಕಾಗಿ ನಾನು ಪಾದಯಾತ್ರೆಯನ್ನು ಕೈಗೊಂಡಿದ್ದೇನೆ. ಎಲ್ಲಿಂದ ಅಂದರೆ ರಾಯಚೂರು ಜಿಲ್ಲೆಯಿಂದ ದೆಹಲಿಯವರೆಗೆ ಪಾದಯಾತ್ರೆಯನ್ನು ಕೈಗೊಂಡಿದ್ದೇನೆ.
ಎಷ್ಟು ದಿನ ಹೋಗ್ತೀರಿ ಮೇಡಮ್ ಅದು?
ಮೂವತ್ತೈದು ದಿನ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ.
ಮೂವತ್ತೈದು.
ಸೊ
ನೀವು ಮೊದಲು ಯಾರು ಅನ್ಕೋ ನೀವೇ ಅನ್ಕೊಂಡಿದ್ರು, ಯಾರು ನಿಮ್ಗೆ ಹೇಳಿದ್ರಿ ಹಿಂಗೆ ನಡಿಬೇಕಿದು ಅದು?
ಇಲ್ಲ ಇಲ್ಲ ಯಾರೂ ಅಂದಿಲ್ಲ. ಸ್ವಇಚ್ಛೆಯಿಂದಾಗಿ ಮನಸ್ಸಿಗೆ ಬಂತು. ಸೊ ಅತ್ಯಾಚಾರ ಭ್ರಷ್ಟಾಚಾರ ಅತಿಯಾಗಿ ಆಗಿರೋದ್ರಿಂದ ಸೊ ಯಾವ ಅವಾಗ ಯಾವ ನರೇಂದ್ರ ಮೋದಿಯವರು ಬ್ಲ್ಯಾಕ್ ಮನಿ ಹೆಂಗೆ ಹೊರಗೆ ಹೊರ ತೆಗೆದ್ರು, ಸೊ ಅದೇ ರೀತಿಯಾಗಿ ಒಂದು ಒಳ್ಳೆ ಕ್ರಮವನ್ನು ಕೈಗೊಂಡು ಸಂಪೂರ್ಣವಾಗಿ ನಿರ್ಮೂಲನೆ ಮಾಡುವಂಥ ಕಾರ್ಯಕ್ರಮ ಕೈಗೊಳ್ಳಿ ಅನ್ನೋ ಕಾರಣಕ್ಕೋಸ್ಕರ ನಾನು ಪಾದಯಾತ್ರೆನ ಕೈಗೊಂಡಿದ್ದೇನೆ.
ಹಾಂ ಹಾಂ ಹ್ಞೂ ಹ್ಞೂ
ಅವರು ಒಂದು ಜವಾಬ್ದಾರಿ ಇರುತ್ತೆ ಅವರಿಗೆ, ಓಕೆನಾ? ಆ ಜವಾಬ್ದಾರಿನ ಸರಿಯಾದ ಕ್ರಮದಲ್ಲಿ ಕೈ ಅವರು ಕೆಲಸ ಮಾಡಬೇಕು ಅನ್ನೋ ಉದ್ದೇಶ ಅಷ್ಟೇ. ಭ್ರಷ್ಟಾಚಾರಿಗಳಾಗಿ ಆಗ ಕುರ್ಚಿಯಲ್ಲಿ ಕುತ್ಕೊಳ್ಳೋಂಥ ಅವಶ್ಯಕತೆ ಅವ್ರಿಗಿಲ್ಲ. ಮತ್ತೆ ಅಧಿಕಾರಿಗಳಾಗಿ ಅವರು ಭ್ರಷ್ಟಾಚಾರದ ಕೆಲಸ ಮಾಡೋದು ಒಂದು ಸರ್ಕಾರಕ್ಕೆ ಕಪ್ಪು ಮಸಿ ಬಳ್ದಂತಾಗುತ್ತೆ ಅನ್ನೋ ಕಾರಣಕ್ಕೆ ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಬೇಕು ಅನ್ನೋದು ನನ್ನ ಉದ್ದೇಶ. ಇಲ್ಲಿ ಅರ್ಚೆ ಹಾಕ್ಸ್ ಕೂಡ ಹಾಕ್ಸ್ಕೊಂಡಿದ್ದೀನಿ ನಾನು ಅವ್ರದ್ದು. ಅವರಂದ್ರೆ ನನಗೆ ಬಹಳ ಭಕ್ತಿ.
ಮೋದಿಯವರು ಹಚ್ಚಿ ಹಾಕ್ಸ್ಕೊಂಡಿದ್ದಾರೆ.
ಮೋದಿಯವರು, ಹಾ ಮೋದಿಯವರು ಕಾರಣ ಅಂದ್ರೆ ಅವ್ರಿಗೆ ಇರುವಂತ ದೇಶಾಭಿಮಾನ, ಪ್ರೇಮ, ಸೈನಿಕರು ಅಂದ್ರೂ ತುಂಬಾ ಇಷ್ಟ ಅವರಿಗೆ. ಹಾಗಾಗಿ ಅವ್ರ ಮೇಲೆ ಆಸಕ್ತಿ ಹೆಚ್ಚಾಗಿ ಬೆಳೀತು. ಎಲ್ಲ ಕಡೆ ನಡೆದಿದೆ. ಅದಕ್ಕೆ ಯೋಗಿನಾಥ್ ಅವರೆಲ್ಲ ಅದಕ್ಕೆ ಪ್ರಯತ್ನ ಪಟ್ಟು ಈಗ ಸರಿಯಾದ ಕರೆನ ಅವರು ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಸಾಧ್ಯ ಇದೆ ಅನ್ನೋದನ್ನ ನಾನು ಅವ್ರಿಗೆ ಪರವಾಗಿ ಬೇಡೋದಕ್ಕೆ ಹೊರಟಿದ್ದೀನಿ.
ಮತ್ತು ಇವರೇ ಹ್ಞೂ
ಸೊ ಅತ್ಯಾಚಾರ ಭ್ರಷ್ಟಾಚಾರವನ್ನ ನಿರ್ಮೂಲನೆ ಮಾಡುವಂತ ಮನಸ್ಥಿತಿ ಅವ್ರಿಗಿದೆ. ಅವ್ರ ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಸಾಧ್ಯ ಆಗುತ್ತೆ ಸರ್. ಅವರು ಅಧಿಕಾರದಲ್ಲಿ ನಾನ್ ನೋಡಿದ ಮಟ್ಟಿಗೆ, ನನ್ಗೆ ತಿಳಿದ ಮಟ್ಟಿಗೆ, ಅದು ಅವ್ರ ಅಧಿಕಾರದಲ್ಲಿ ಇರುವಷ್ಟು ಮಟ್ಟಿಗೆ ಕಪ್ಪು ಚುಕ್ಕಿ ಇದುವರೆಗೂ ತಗೊಂಡಿಲ್ಲ ನನ್ನ ಪ್ರಕಾರ. ಹಾಗಾಗಿ ನಾನು ಅವರನ್ನ ದೇವ್ರು ಅಂತ ಭಾವಿಸ್ತೀನಿ.
ಹೋಗ್ತಿದ್ರೆ ಒಬ್ಬರೇ
ಒಬ್ಬರೇ ಹೋಗ್ತಾ ಇದ್ದೀನಿ, ಅವ್ರ ಮೇಲಿನ ಅಭಿಮಾನಕ್ಕೆ ಒಬ್ಬರೇ ಹೋಗ್ತಾ ಇದ್ದೀನಿ.
ಮುಂದೆ ಯಾರಿಲ್ಲ, ಒಬ್ಬರೇ ಹೋಗ್ತಿದ್ರು.
ಇಲ್ಲ ಇಲ್ಲ ಯಾರು ಇಲ್ಲ, ಒಬ್ಬರೇ ಹೋಗ್ತಾ ಇದ್ದೀನಿ.
ನಾಲ್ಕು ವಸ್ತಿ ಇರ್ತೀರ ಮೇಡಮ್?
ಹಾಂ ಸರ್,
ಎಲ್ಲಿರ್ತೀರಿ?
ದೇವಸ್ಥಾನಗಳಲ್ಲಿ
ಇಲ್ಲಿಂದ ಬೆಳಗ್ಗೆ ಎಷ್ಟು ಗಂಟೆ ಬಿಡ್ತಾರೆ?
ಬೆಳಗಿನ ಜಾವ ಐದು ಐದುವರೆಗೆ ಬಿಟ್ಟಿರ್ತೀವಿ.
ಐದು ಐದುವರೆ ಬಿಡ್ತಾರೆ.
ಊಟ ಉಪಹಾರ?
ಅದೇ ದಾರಿಲೇ ಸರ್, ದಾರಿಲೇ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ದಾರಿಯಲ್ಲಿ.
ಸೆಂಟ್ರಲ್ ಸೆಂಟ್ರಲ್ ಎಲ್ಲ ನಿಲ್ಲಿಸಿ ಪಾನೀಯಗಳು ಅವು ಎಲ್ಲ ಕೊಡ್ತಿದ್ದಾರೆ.
ಹಾಂ,
ಅದ್ರ ಮೇಲೆ ಪಾದಯಾತ್ರೆ ನಡೀತಾ ಇದೆ.
ಎಸ್. ಒಟ್ಟಾರೆ ನಿಮ್ಮ ಅಭಿಪ್ರಾಯ ಅತ್ಯಾಚಾರ ನಿಲ್ಲೋದು
ಇದು ಎಷ್ಟನೇ
ಹಾ,
ಮಾಡತ್ತೀರಿ.
ದಿನ
ಸಂಪೂರ್ಣವಾಗಿ ನಿರ್ಮೂಲನೆ ಆಗ್ಬೇಕು ಸರ್.
ಹಾಂ
ಸರ್ಕಾರದ ಅಧಿಕಾರದಲ್ಲಿರುವವ್ರ ಮೇಲೆ ಗೌರವ ಬರ್ಬೇಕು ಜನರಿಗೆ ಅಂದ್ರೆ ಎಲ್ಲ ನಿಲ್ಬೇಕು.
ಹಾಂ.
ನಿಮ್ಮ ಪಾದಯಾತ್ರೆ?
ಭ್ರಷ್ಟಾಚಾರನೂ ನಿಲ್ಬೇಕು, ಮತ್ತೆ ಅತ್ಯಾಚಾರನೂ ನಿಲ್ಬೇಕು.
ನಿಮ್ಮ ಪಾದಯಾತ್ರೆ
ಒಂಟಿ ಹೆಣ್ಮಕ್ಳು ಏನೋ ಸ್ವತಂತ್ರ ಸಿಕ್ಕಾದ್ಮೇಲೆ ಮಧ್ಯರಾತ್ರಿ ಹನ್ನೆರಡು ಗಂಟೆಲಿ ಓಡಾಡೋ ಅಂತ ಟೈಮ್ ಬಂದ್ರೆ ಮಾತ್ರ ಸ್ವತಂತ್ರ ಅಂತ ಹೇಳಿದ್ರು. ಈಗ ಹಗ್ಲೊತ್ತಲ್ಲಿ ಅವ್ರು ನಡೆಯೋದಕ್ಕೂ ಕಷ್ಟ ಆಗಿದೆ ಹೆಣ್ಮಕ್ಳಿಗೆ.
ಅಲ್ಲ, ಅವ್ರದ್ದೇ ಆಡಳಿತ. ಎಷ್ಟನೇ ದಿನದ ಪಾದಯಾತ್ರೆ? ಎಷ್ಟು ದಿನ ಆಯ್ತು ಇವಾಗ?
ಇದೇ ಇದೇ ಮೊದಲೇ ಸರ್, ಇದೇ ಮೊದಲು ಒಂದನೇ ದಿನ ಇವತ್ತು.
ಫಸ್ಟ್ ಡೇ ಎಷ್ಟು ಕಿಲೋಮೀಟ್ರ್ ನಡ್ದಂಗಾಯ್ತು?
ಹ್ಮ್
ಎಷ್ಟು ಕಿಲೋಮೀಟ್ರ್ ನಡ್ದಂಗಾಯ್ತು?
ನಲ್ವತ್ತೆರಡೇನೋ ಆಗಿರ್ಬೇಕು. ಅಂದ್ರೆ ನನ್ಗೆ ಐವತ್ತು ರೀಚ್ ಇತ್ತು ನನಗೆ. ಬಟ್ ಮಧ್ಯದಲ್ಲೆಲ್ಲ ನಿಲ್ಸೋದ್ರಿಂದ ಅವರಿಗೆ ಬೇಡ ಅಂತ ಹೇಳ್ತಾರೆ.
ಮುಂಜಾನೆ ಎಷ್ಟು ಗಂಟೆ ಬಿಟ್ಟಿರಿ ನೀವು? ಮೂರು ಏಳು ಗಂಟೆ.
ಮುಂಜಾನೆ ಏಳು ಗಂಟೆ ಸರ್, ಲೇಟ್ ಆಯ್ತು ನನಗೆ. ಎಲ್ಲ ದೇವಸ್ಥಾನಕ್ಕೆಲ್ಲ ಕೈ ಮುಗ್ಕೊಂಡು ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತೆ ಸಂಗೊಳ್ಳಿ ರಾಯಣ್ಣಂಗೆ ನಮಸ್ಕರಿಸಿ ಪಾದಯಾತ್ರೆ ಶುರು ಮಾಡಿದ್ವಿ.
ಹ್ಞೂ.
G TV Kannada, Vijayapura.